ಕಾಂಗ್ರೆಸ್ ಲೀಡರ್ ರಾಹುಲ್ ಗಾಂಧಿ ಅವರ ಮದುವೆ ಯಾವಾಗ? ಇದು ಕೋಟ್ಯಂತರ ಭಾರತೀಯರನ್ನ ಕಾಡ್ತಿರೋ ಮಿಲಿಯನ್ ಡಾಲರ್ ಪ್ರಶ್ನೆ. Rahul Gandhi ಹೋದಲ್ಲಿ ಬಂದಲ್ಲಿ ಕಾರ್ಯಕರ್ತರು ನಿಮ್ಮ ಮದುವೆ ಯಾವಾಗ ಸರ್ ಅಂತ ಕೇಳ್ತಾನೆ ಇರ್ತಾರೆ. ಈ ಬಾರಿ ಕಾಶ್ಮೀರಕ್ಕೆ ಹೋಗಿದ್ದಾಗ ಅಲ್ಲಿನ ವಿದ್ಯಾರ್ಥಿನಿಯರು Rahul Gandhi ಅವರಿಗೆ ಮದುವೆ ಪ್ರಶ್ನೆಯೊಂದನ್ನು ಕೇಳಿದ್ದಾರೆ. ತಮ್ಮ ಮದುವೆ ಬಗ್ಗೆ Rahul Gandhi ಅವರು ಒಂದು ಇಂಟ್ರೆಸ್ಟಿಂಗ್ ಆನ್ಸರ್ ಕೊಟ್ಟಿದ್ದಾರೆ. ಕಾಶ್ಮೀರದ ಶ್ರೀನಗರದಲ್ಲಿ ವಿದ್ಯಾರ್ಥಿನಿಯರ ಜೊತೆ Rahul Gandhi ಅವರು ಸಂವಾದ ನಡೆಸ್ತಿದ್ರು. ಈ ಟೈಮಲ್ಲಿ Rahul Gandhi ಅವರು ನಿಮಗೆಲ್ಲ ಮದುವೆ ಆಗೋ ಒತ್ತಡ ಇದೆಯಾ, ನೀವೆಲ್ಲ ಅಂತ ಒತ್ತಡವನ್ನು ಎದುರಿಸ್ತಿದ್ದೀರಾ ಅಂತ ವಿದ್ಯಾರ್ಥಿಗಳಿಗೆ ಕ್ವಶನ್ ಕೇಳಿರ್ತಾರೆ. ಆ ಟೈಮಲ್ಲಿ ವಿದ್ಯಾರ್ಥಿಗಳೇ Rahul Gandhi ಅವರಿಗೆ ಮರುಪ್ರಶ್ನೆ ಕೇಳ್ತಾರೆ. ಸರ್, ನೀವು ಕೂಡ ಮದುವೆ ಆಗ್ತೀರಾ ಅಂತ ಒಂದು ಪ್ರಶ್ನೆ ಕೇಳಿದ್ರು. ಆಗ Rahul Gandhi ಹೇಳ್ತಾರೆ, ಕಳೆದ ಒಂದು 20-30 ವರ್ಷಗಳಿಂದ ನನ್ನ ಮೇಲೆ ಇಂಥ ಒತ್ತಡ ಬರ್ತಾನೆ ಇದೆ, ಯಾವಾಗ ಮದುವೆ ಆಗ್ತೀರಾ ಅಂತ ಸುಮಾರು ಜನ ಕೇಳ್ತಾ ಇದ್ದಾರೆ, ನಾನು ಆ ಬಗ್ಗೆನೇ ಯೋಚಿಸಿಲ್ಲ, ಆದರೂ ನಾನು ಒಂದು ವೇಳೆ ಏನಾದರೂ ಮದುವೆ ಆದರೆ ಅಂತ ಒಂದು ಮಾತನ್ನ ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ. ಆಗ ವಿದ್ಯಾರ್ಥಿಗಳು ಕ್ವಶನ್ ಕೇಳ್ತಾರೆ, ಏನ್ ಸರ್ ನಿಮಗೂ ಮದುವೆ ಯಾವಾಗ ಆಗ್ತೀರಿ ಅಂತ, ನಿಮ್ಮ ಮದುವೆ ಆದ್ರೆ ನಮಗೂ ಆಹ್ವಾನ ಕೊಡಿ ಅಂತ ಕೇಳ್ತಾರೆ. ಆ ಯುವತಿಯೊಬ್ಳು ಕೇಳಿದ ಪ್ರಶ್ನೆಗೆ Rahul Gandhi ಹೇಳ್ತಾರೆ, ಖಂಡಿತವಾಗಿಯೂ ನಾನು ಮದುವೆ ಆದ್ರೆ ನಿಮ್ಮನ್ನ ಕರಿತೀನಿ ಅಂತ ಹೇಳ್ತಾರೆ. Rahul Gandhi ಅವರೇ ಈ ಒಂದು ಸಂವಾದದ ವಿಡಿಯೋವನ್ನ ತಮ್ಮ ಟ್ವಿಟರ್ನಲ್ಲಿ, ಯೂಟ್ಯೂಬ್ ಖಾತೆಯಲ್ಲಿ ಹಾಕೊಂಡಿದ್ದಾರೆ. Rahul Gandhi ಅವರಿಗೆ ಮದುವೆ ಕುರಿತು ಯುವತಿಯರು ಪ್ರಶ್ನೆ ಕೇಳ್ತಿರೋದು ಇದೇ ಮೊದಲೇನಲ್ಲ. LokSabha ಎಲೆಕ್ಷನ್ ವೇಳೆ ರಾಯ್ಬರೇಲಿಗೆ ಭೇಟಿ ನೀಡಿದ್ದ ಟೈಮಲ್ಲೂ Rahul Gandhi ಅವರಿಗೆ ಇದೇ ಪ್ರಶ್ನೆ ಎದುರಾಗಿತ್ತು. ಈ ಪ್ರಶ್ನೆಗೆ ಉತ್ತರಿಸುವಂತೆ ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ ಕೂಡ ಒತ್ತಾಯಿಸಿದ್ರು. ಆಗ Rahul Gandhi ಅವರು ಶೀಘ್ರದಲ್ಲೇ ಮದುವೆ ಆಗ್ಲೇಬೇಕಿದೆ, ಮದುವೆ ಆಗ್ತೀನಿ ಶೀಘ್ರದಲ್ಲೇ ಅನ್ನೋಂಥ ಒಂದು ಮಾತನ್ನು ಹೇಳಿದ್ರು. ರಾಹುಲ್ ಗಾಂಧಿಗೆ ಈಗಾಗಲೇ 54 ವರ್ಷ ವಯಸ್ಸಾಗಿದೆ. ಹೀಗಾಗಿಯೇ ಮದುವೆ ಯಾವಾಗ ಅನ್ನೋ ಪ್ರಶ್ನೆ ಕೇಳೋರ ಸಂಖ್ಯೆ ಹೆಚ್ಚಾಗ್ತಿದೆ. ಏನೇ ಆಗಲಿ, Rahul Gandhi ಅವರು ಆದಷ್ಟು ಬೇಗ ಸಪ್ತಪದಿ ತುಳಿಯಲಿ, ಇದೇ ಕಾರ್ಯಕರ್ತರ ಹಾರೈಕೆ.